ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕರ್ನಾಟಕದ ಇತಿಹಾಸದಲ್ಲಿ ಹಲವಾರು ಸಾಮಾಜಿಕ ಸೇವಾ ಮತ್ತು ಧಾರ್ಮಿಕ ಶ್ರೇಷ್ಠತಾ ಕಾರ್ಯಗಳನ್ನು ಮಾಡುವುದರ ಮೂಲಕ ನೂರಾರು ಕೆರೆಗಳನ್ನು ನಿರ್ಮಾಣ ಮಾಡಿ ಹಲವಾರು ಪೇಟೆಗಳನ್ನು ನಿರ್ಮಿಸಿ ಬೆಂಗಳೂರಿನ ನಾಲ್ಕು ದಿಕ್ಕುಗಳಿಗೆ ಹೆಬ್ಬಾಗಿಲನ್ನ ನಿರ್ಮಿಸಿ ಕೆರೆಗಳ ನಿರ್ಮಾಣ ಮಾಡಿ ಜನರ ನೀರಿನ ದಾಹ ತೀರಿಸಿ ನೀರಾವರಿಗೆ ಹೆಚ್ಚು ಒತ್ತು ಕೊಟ್ಟು ಬೆಂಗಳೂರನ್ನು ನಿರ್ಮಾಣ ಮಾಡಿದ ರಾಜ ಎಂದರೆ ಅದು ನಾಡಪ್ರಭು ಕೆಂಪೇಗೌಡರು. ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಂಗಲ್ ಖಾನಾಪುರದಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿ ಹಾಗೂ ಶಾಲೆಯ ಕನ್ನಡ ಕಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಹನೀಯರ ಭಾವಚಿತ್ರಕ್ಕೆ ಮಾಲಾರ್ಪಣೆಯ ನಂತರ ಮಾತನಾಡಿದರು. ಡಾಕ್ಟರ್ ಬಿರಾದಾರ್ ಅವರು ತಮ್ಮ ಮಾತುಗಳನ್ನು ಮುಂದುವರಿಸಿ, ನಾಡಪ್ರಭು ಕೆಂಪೇಗೌಡರು ಸಾವಿರದ ಐನೂರ ಮೂವತ್ತೇಳರಲ್ಲಿ ಬೆಂಗಳೂರನ್ನ ಸ್ಥಾಪನೆ ಮಾಡಿದರು. ನಾಲ್ಕು ದಿಕ್ಕಿಗೆ ನಾಲ್ಕು ಮತ್ತು ಕೇಂದ್ರದಲ್ಲಿ ಒಂದು ಭದ್ರವಾದ ಕೋಟೆಯನ್ನ ನಿರ್ಮಾಣ ಮಾಡಿದರು. ವ್ಯಾಪಾರ ಮತ್ತು ವಾಣಿಜ್ಯಕ್ಕಾಗಿ ಹಲವಾರು ಅಂದಾಜು ಅರವತ್ತು ನಾಲ್ಕು ಪೇಟೆಗಳನ್ನ ಸ್ಥಾಪನೆ ಮಾಡಿದರು. ಇವರ ಆಡಳಿತ ಬಹಳ ಜನಪ್ರಿಯವಾಗಿತ್ತು. ರೈತರಿಗೆ ಜನಸಾಮಾನ್ಯರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವುದಲ್ಲದೆ ಧಾರ್ಮಿಕ ಮನೋಭಾವನೆ ಹಿನ್ನೆಲೆಯಲ್ಲಿ ಹಲವಾರು ದೇವಾಲಯಗಳನ್ನ ನಿರ್ಮಾಣ ಮಾಡಿದರು. ಇವರ ದೂರದೃಷ್ಟಿ, ಧೈರ್ಯ ಮತ್ತು ನಾಯಕತ್ವದ ಗುಣಗಳನ್ನ ಕೆಂಪೇಗೌಡರು ಹೊಂದಿದ್ದರು. ಕೆಂಪೇಗೌಡರು ಇವರಿಗೆ ಮೂವರು ಸಹೋದರರು ಇದ್ದರು. ಇವರು ಕೆಂಪಿ, ನಂಜೇಗೌಡ, ಮಲ್ಲಾಂಬಿ ಇವರ ತಂದೆ ತಾಯಿ ಆಗಿದ್ದರು. ಯುದ್ಧದ ಕಲೆಗಳನ್ನ ಬಾಲ್ಯದಲ್ಲಿಯೇ ಕಲಿತಿದ್ದರು. ನಂತರ ಇವರು ಚೆನ್ನವಾಂಬಿ ತನ್ನ ಬಾಳ ಸಂಗಾತಿಯನ್ನ ಆಯ್ಕೆ ಮಾಡಿಕೊಂಡ ಮೇಲೆ ಗಿಡ್ಡೇಗೌಡ ಸೇರಿದಂತೆ ಮಕ್ಕಳನ್ನ ಹೊಂದಿದ್ದರು. ಎರಡು ಸಾವಿರದ ಹದಿನೇಳರಿಂದ ಈ ಮಹನೀಯರ ಜಯಂತಿಯನ್ನ ಆಚರಣೆ ಮಾಡಲಾಗುತ್ತದೆ. ಬೆಂಗಳೂರಿನ ಅತ್ಯಂತ ಅಚ್ಚುಕಟ್ಟಾಗಿ ಮಾದರಿಯ ರೀತಿಯಲ್ಲಿ ನಿರ್ಮಾಣ ಮಾಡಿ ಹಲವಾರು ರಾಜಕಾಲುವೆ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯವನ್ನು ಮಾಡಿದ ಹಿನ್ನೆಲೆಯಲ್ಲಿ ಇಂದಿಗೂ ಅವರ ಹೆಸರು ಇತಿಹಾಸ ಪುಟದಲ್ಲಿ ಹಾಗೆ ಉಳಿದಿದೆ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಕಾರ್ಯಕ್ರಮದ ಕುರಿತು ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ ಮಾತನಾಡುತ್ತಾ, ಕೆಂಪೇಗೌಡರು ಬೆಂಗಳೂರು ಕಟ್ಟುವಲ್ಲಿ ಮಾಡಿದ ಕಾರ್ಯ ಕೆರೆ ನಿರ್ಮಾಣ ಮತ್ತು ಕಾಲುವೆ ನಿರ್ಮಾಣ, ಕೃಷಿಗೆ ಅವರು ಕೊಟ್ಟಿರುವಂತಹ ಆದ್ಯತೆ ಕುರಿತು ಮಾತನಾಡಿದರು. ಕುಮಾರಿ ಭಾವನಾ ಸ್ವಾಗತಿಸಲು ಕುಮಾರಿ ಪ್ರತಿಭಾ ಹೊಂದಿಸಿದಳು. ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ಪ್ರಾರ್ಥನೆ ನಡೆಸಿಕೊಟ್ಟರು. ಶಾಲಾ ಸಿಬ್ಬಂದಿ ನೀಲಕಂಠ ಕಾರ್ಯಕ್ರಮವನ್ನ ಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ವೃಂದದವರಾದ ಶ್ರೀ ಪಾಂಡುರಂಗ ದೇಸಾಯಿ, ಶ್ರೀಮತಿ ನಪೀಜಾ ಅಂಜುಮಾ, ವೀಣಾ ಕುಲಕರ್ಣಿ, ಶ್ರೀಮತಿ ಸರಸ್ವತಿ, ಶ್ರೀಮತಿ ಶಿವಲೀಲಾ, ಶ್ರೀಮತಿ ಪದ್ಮಾವತಿ ಹಾಗೂ ಶಾಲಾ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ನಮಸ್ಕಾರ. ಇಂದು ಕರ್ನಾಟಕದ ರಾಜ್ಯಾದ್ಯಂತ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ ಮಾಡಲಾಗುತ್ತದೆ. ಸರ್ಕಾರದ ಆದೇಶವೂ ಹೌದು, ಇಲಾಖೆಯ ಆದೇಶವೂ ಹೌದು. ಭವ್ಯ ಕರ್ನಾಟಕದ ಇತಿಹಾಸದ ಪುಟಗಳನ್ನು ತೀವಿ ನೋಡಿದಾಗ ಹಲವಾರು ರಾಜ ಮಹಾರಾಜರ ಹೆಸರು ಇನ್ನೂ ಕರ್ನಾಟಕದ ಇತಿಹಾಸದಲ್ಲಿ ಹಾಗೆ ಉಳಿದಿದೆ. ಕಾರಣ, ಅವರ ಆಡಳಿತದ ಅವಧಿಯಲ್ಲಿ ಮಾಡ್ತಕ್ಕಂಥ ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ನೀರಾವರಿಯ ಯೋಜನೆಗಳು ಅವರ ಹೆಸರನ್ನ ಹಾಗೆ ಉಳಿಯಲು ಕಾರಣೀಕರ್ತರಾಗಿವೆ. ವಿಶೇಷವಾಗಿ ಕರ್ನಾಟಕದ ರಾಜಧಾನಿಯಾಗಿರುವಂಥ ಬೆಂಗಳೂರನ್ನ ನಿರ್ಮಾಣ ಮಾಡಿದ ನಾಡಪ್ರಭು ಯಾರಂದ್ರೆ ಅದು ಕೆಂಪೇಗೌಡ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಕೆಂಪೇಗೌಡರವರು ಕ್ರಿಸ್ತಶಕ ಹದಿನೈದು ನೂರ ಹತ್ತು ಇದೇ ಜೂನ್ ಇಪ್ಪತ್ತೇಳರಂದು ಲಿಂಗಾಂಬೆ ಮತ್ತು ಕೆಂಪೆ ನಂಜೇಗೌಡರವರ ಮಗನಾಗಿ ಜನಿಸ್ತಾರೆ. ವಿಶೇಷವಾಗಿ ಅವರು ಪ್ರಾರಂಭದಲ್ಲಿ ವಿಜಯನಗರದ ಸಾಮಂತವಿರುವಂಥ ಯಲಂಕದಲ್ಲಿ ಆಡಳಿತವನ್ನ ಅವರ ತಂದೆಯವರು ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಯಲಹಂಕ ಇವತ್ತು ನಾವು ಅದಕ್ಕೆ ದಂಡು ಅಂತ ಕರೀತಾರೆ. ಇವತ್ತಿಗೂ ನಾವು ರೈಲ್ವೆಗೆ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಬೆಂಗಳೂರು ಬಂತ ಅಂತ ನಾವು ಕೇಳಿದಾಗ, ಇಲ್ರಿ ಈಗ ದಂಡು ಪಾಸ್ ಆಗ್ತದೆ, ಯಲಹಂಕ ಮತ್ತು ದಂಡು ಪಾಸ್ ಆಗ್ತಾ ಅಂದ್ರೆ ಇಡೀ ಸೈನ್ಯವನ್ನ ಅಲ್ಲೇ ಕೇಂದ್ರೀಕರಣ ಮಾಡ್ತಾ ಇದ್ರು ಆ ಬ್ರಿಟಿಷ್ ಕಾಲದಲ್ಲಿ. ಅದಕ್ಕಿಂತ ಮುಂಚಿತವಾಗಿ ಶ್ರೀಕೃಷ್ಣ ದೇವರಾಯನ ಸಾಮಂತರಾಗಿರುವಂತಹ ಯಲಹಂಕದಲ್ಲಿ ಸಹ ಅಲ್ಲಿ ಆಡಳಿತ ಇತ್ತು ಎನ್ನುವುದಕ್ಕೆ ಕುರುಹುಗಳಿವೆ. ಬಹುಶಃ ಪ್ರಾರಂಭದಲ್ಲಿ ಅವರ ಮೂಲ ಹೆಸರು ಕೆಂಪಯ್ಯ, ಕೆಂಪಣ್ಣ, ಕೆಂಪು ಎನ್ನುವಂತಹ ರೀತಿಯಲ್ಲಿ ಹಾಡು ಭಾಷೆಯಲ್ಲಿ ಹೆಸರಿಟ್ಟಾಗ ಹೆಂಗ ಕರೀತಾರೆ ನಿಮಗೆ ಹಾಗೆ ಕರಿತಾ ಇದ್ರು. ಬಹುಶಃ ಬಾಲ್ಯದ ದಿನಗಳಲ್ಲಿ ಚುರುಕಾಗಿರುವಂತಹ ಕೆಂಪೇಗೌಡರು ಯುದ್ಧದ ಕಲೆಗಳನ್ನ ಕಲಿತುಕೊಂಡ್ರು. ಬಹುಶಃ ರಾಜರ ಮಕ್ಕಳು ಫಸ್ಟ್ ಕಲಿಯೋದು ಯಾವ ವಿದ್ಯೆ ಅಂದ್ರೆ ಯುದ್ಧ ಮಾಡುವಂತ ವಿದ್ಯೆ.
ಯುದ್ಧ ಮಾಡುವಂಥ ವಿದ್ಯೆಯನ್ನು ಕಲಿತಿದ್ರು. ಕುದುರೆ ಸವಾರಿ, ಕತ್ತೆ ಸವಾರಿ, ಮಲ್ಲ ಯುದ್ಧ, ಜಲಯುದ್ಧ, ಈಗ ಇಂಥ ಯುದ್ಧಗಳನ್ನು ಕಲಿಯುವುದರ ಮೂಲಕ ಮುಂದೆ ಅವರ ತಂದೆಯ ನಂತರ ಅವರ ಸ್ಥಾನವನ್ನ ಮಕ್ಕಳು ವಂಶ ಪರಂಪರೆಗೆ ಆಡಳಿತ ಮಾಡುವಂಥ ರೂಢಿ ನಮ್ಮ ಭಾರತ ದೇಶದ ಕರ್ನಾಟಕದ ರಾಜರ ಪರಂಪರೆಯಲ್ಲಿ ಇತ್ತು. ಆ ಹಿನ್ನೆಲೆಯಲ್ಲಿ ಕೆಂಪೇಗೌಡರು ಬಹಳ ಬುದ್ಧಿಜೀವಿಗಳಾಗಿದ್ದರು. ಅವರು ಹದಿನೈದು ನೂರ ಮೂವತ್ತೇಳರಲ್ಲಿ ಕರ್ನಾಟಕದ ರಾಜಧಾನಿ ಬೆಂಗಳೂರನ್ನ ನಿರ್ಮಾಣ ಮಾಡ್ತಾರೆ. ತದನಂತರ ದೂರದೃಷ್ಟಿಯುಳ್ಳಂತ ಅವರು, ನಾವು ಯಾರೋ ಒಬ್ರು ಯಾರಾದ್ರೂ ಒಂದು ನೀರಾವರಿ ಯೋಜನೆ ಮಾಡಿದ್ರೆ, ಒಂದು ಕೆರೆಯನ್ನ ಕಟ್ಟಿದ್ರೆ ಬಹಳಷ್ಟು ಜನ ಅವರನ್ನ ಹೊಗಳುತ್ತೀವಿ, ಸಹಜ. ಆದರೆ ಮುನ್ನೂರ ನಲವತ್ತೈದು ದೊಡ್ಡ ಕೆರೆಗಳನ್ನ ನಿರ್ಮಾಣ ಮಾಡಿ ನೀರಾವರಿ ಯೋಜನೆಗೆ ಒತ್ತು ಕೊಟ್ಟಿರುವಂತಹ ನಾಡಪ್ರಭು ಕೆಂಪೇಗೌಡ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ದೊಡ್ಡ ಕೆರೆಗಳ ನಂತರ ಸುಮಾರು ಸಣ್ಣ ಪುಟ್ಟ ಆ ತನ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮಗಳಿಗೆ ಹನ್ನೆರಡು ನೂರು ಕೆರೆಗಳನ್ನ ಕೊಟ್ಟರು. ಅವತ್ತೇ ನೀರಾವರಿಗೆ ಆ ರಾಜರು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಸಾವಿರಾರು ಎಕರೆ ಆ ಸುತ್ತಮುತ್ತಲು ನೀರಾವರಿ ಆಯ್ತು. ಅದಕ್ಕಾಗಿ ಜನ ಎನಿಸಿದ್ರು, ಆತನ ಬಹಳಷ್ಟು ಅಭಿಮಾನ ಇತ್ತು, ಅವ್ರ ಬಗ್ಗೆ ಗೌರವ ಇತ್ತು. ಕಾರಣ ಅವ್ರು ಮಾಡ್ತಕ್ಕಂಥ ಸಮಾಜ ಕಾರ್ಯಗಳು. ಇವತ್ತು ನೀವು ಬೆಂಗಳೂರಿಗೆ ಹೋಗ್ಬೇಕು. ಬೆಂಗಳೂರಿಗೆ ಹೋದಾಗ ನೀವು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಹತ್ರ ಹೋದಂತ ಸಂದರ್ಭದಲ್ಲಿ ಏನಾಗ್ತಾ ಇದೆ ಗೊತ್ತಾ? ಬಸ್ ಸ್ಟ್ಯಾಂಡ್ ಹೋಗ್ರಿ ನೀವು ಸಿಟಿ ಬಸ್ ಸ್ಟ್ಯಾಂಡ್ಗೆ, ಬರೇ ಪೇಟೆಗಳ ಹೆಸರು ಹೇಳ್ತಾರೆ ಅವರು, ಹೌದಾ? ಸುಮಾರು ಬೆಂಗಳೂರಿನಲ್ಲಿ ಇವತ್ತ ಏನು ನಗರಗಳು ಬೆಳೆದವಲ್ಲ, ಸುಮಾರು ಅರವತ್ತು ನಾಲ್ಕು ಪೇಟೆಗಳ ನಿರ್ಮಾಣ ಮಾಡಿ ಮಾದರಿಯ ಒಂದು ರಾಜ್ಯವನ್ನ ರಾಜಧಾನಿ ಅಂತ ನಿರ್ಮಾಣ ಮಾಡಿದ ವ್ಯಕ್ತಿ ಕೆಂಪೇಗೌಡ ನಾಡಪ್ರಭು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನೋಡು ಹೆಂಗ ರಾಜರ ಕಲ್ಪನೆ ಹೆಂಗಿರ್ತದೆ ನೋಡು. ಬಂಗಾರ ಪೇಟೆ ಬೇರೆ, ಬಟ್ಟೆ ಪೇಟೆ ಬೇರೆ, ಆ ಆಪಲ್ ಹೀಗೆ ಬೇರೆ ಬೇರೆ ಬೇರೆಗಳ ನಿರ್ಮಾಣ ಮಾಡಿದ್ರು. ಯಾವ್ಯಾವ ಜನಕ್ಕೆ ಏನು ಅವಶ್ಯಕತೆ ಇದೆ ಅಲ್ಲೇ ಮಾಡಿದ್ರು. ಇವತ್ತು ಅವೆಲ್ಲ ದೊಡ್ಡ ನಗರಗಳಾಗಿ ಬೆಳೆದು ನಿಂತಿವೆ. ನಾಲ್ಕು ದಿಕ್ಕಿಗೆ ನಾಲ್ಕು ಕೋಟೆಗಳು, ಪಶ್ಚಿಮಕ್ಕೊಂದು ಕೋಟೆ, ಪೂರ್ವಕ್ಕೊಂದು ಕೋಟೆ, ದಕ್ಷಿಣಕ್ಕೊಂದು ಕೋಟೆ, ಉತ್ತರಕ್ಕೊಂದು ಕೋಟೆ. ಹೀಗೆ ನಾಲ್ಕು ಕೋಟೆಗಳ ನಿರ್ಮಾಣ ಮಾಡಿ ಶತ್ರುಗಳು ತನ್ನ ಪ್ರದೇಶದ ಮೇಲೆ ಆಳದಂತೆ, ಅಂದ್ರೆ ತನ್ನ ಪ್ರದೇಶದ ಮೇಲೆ ದಾಳಿ ಮಾಡದಂತೆ ನೋಡಿಕೊಂಡ್ರು. ಆದರೆ ಒಂದು ಕೋಟೆ ಕಟ್ಟುವಂತ ಸಂದರ್ಭದಲ್ಲಿ ಆ ಕೋಟೆ ನಿಲ್ಲಲಿಲ್ಲ, ನಿಲ್ಲಿಲ್ಲ. ಯಾರೋ ಹೇಳಿದ್ರಂತೆ, ಇಲ್ಲ ಒಬ್ಬ ಹೆಣ್ಣು ಮಗಳಿಗೆ ಅದು ದಹನ, ಅದು ಕಲ್ಪನೆ. ಅವಾಗ ಆಗಿನ ಕಾಲದಲ್ಲಿ ಬಹಳಷ್ಟು ಜನ ಇಲ್ಲ, ಮೂಢನಂಬಿಕೆ, ಸಂಪ್ರದಾಯ, ಗುರುಗಳ ಮಾತು ಬಹಳಷ್ಟು ಜನ ನಂಬ್ತಾ ಇದ್ರು. ಒಂದು ಹೇಳ್ತಾರೆ ಇತಿಹಾಸದಲ್ಲಿ. ಆ ಕೋಟೆಯನ್ನ ನಿಲ್ಲದೇ ಇರುವಂತಹ ಸಂದರ್ಭದಲ್ಲಿ ತನ್ನ ಸೊಸೆಯನ್ನೇ ನೋಡಿ, ಆ ತನ್ನ ಸೊಸೆಯನ್ನೇ ಅಲ್ಲಿ ಆ ಕೋಟೆ ನಿಲ್ಲಲಿಕ್ಕೆ ಜನರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗತ್ತಂದ್ರೆ ಆ ಜೀವವನ್ನ ಕೋಟಿ ಕೊಟ್ಟು ಕೋಟೆಯನ್ನು ನಿರ್ಮಾಣ ಮಾಡಿದಂತ ಮಹಾನ್ ತ್ಯಾಗಿ ಮಾನವೀಯರು ಅಂದ್ರೆ ನಾಡಪ್ರಭು ಕೆಂಪೇಗೌಡರಾಗಿದ್ದಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.